ರಂಗಭೂಮಿ ಪ್ರದರ್ಶನ ಮಾಡ್ತೀವಿ ನಾವು.
ಓ, ರ- ರಂಗಭೂಮಿ ಕಲಾವಿದ್ರ ತಾವು?
ರಂಗಭೂಮಿ ಕಲಾವಿದ್ರು ನಾವು.
ಓಕೆ ಓಕೆ
ನಾವು ಸುಮಾರು ಒಂದು ಕೋಟಿ ಮೇಲೆ ಕಳೆದಿದೀವಿ ನಾವು.
ಹ್ಮ್ ಹ್ಮ್ ಓಕೆ, ಅಲ್ಲ ಈಗ ಅದೇನೆ.
ನಮ್ಮಂತವ್ರನ್ನ ಯಾಕ್ ಕರೆಯಲ್ಲ? ರಂಗಭೂಮಿ ಕಲಾವಿದ್ರು ಇದಾರಲ್ಲ, ಆಯ್ಕೆ ಮಾಡ್ಲಿ.
ಹಾ ಹಾ ಆಯ್ಕೆ ಮಾಡೋದಕ್ಕೆ ಟ್ಯಾಲೆಂಟ್ ಅನ್ನೋದನ್ನ ಈಗ ಮಲ್ಲ ಮುಂದೆ ಹೇಳಿದ್ರಿ ತಾವು, ಇನ್ಸ್ಟಾಗ್ರಾಮ್ ನಲ್ಲಿ ಫೇಮಸ್ ಆಗಿದ್ರು ಅಂತ.
ಹೌದು ಹೌದು ಸರ್, ಈಗ ನಮ್ ಕಲಾವಿದದ್ದು ಕಲೆ ಎಲ್ಲ ಫುಲ್ ಯೂಟ್ಯೂಬ್ ಅಲ್ಲಿ ಐತಲ್ಲ, ನೋಡ್ಲಿ ಬಿಡಿ ಸರ್.
ಸೊ ಹಂಗೆ ನೀವು ಫೇಮಸ್ ಆದ್ರೇನೆ ತಾನೆ ಸರ್? ಹಾ ಹಾ
ಇವತ್ತು ಡೆಲ್ಲಿಗೆ ಹೋಗಿ ನಾಟಕ ಮಾಡ್ಕೊ ಬರ್ತೀವಿ ಸರ್, ಅಲ್ಲಿಂದ ತಗೊಳ್ಳಿ ಸರ್ ನೀವು.
ಓಕೆ.
ಇದ್ಯಾವ್ದು ಸರ್ ಇದು ಬಿಗ್ ಬಾಸ್ ಇದು?
ಯಾಕೆ ನಿಮ್ಗೆ ನಾಯಿಯವರ ಮೇಲೆ ತುಂಬಾ
ಹ್ಮ್ ಹ್ಮ್
ಸರ್? ನಾಯಿಯವ್ರ ಮೇಲೆ, ಅವ್ರೊಬ್ರ ಮೇಲೆ ಅಲ್ಲ ಸರ್, ಅವ್ರೊಬ್ರ ಮೇಲೆ ನಾವ್ ಹೇಳ್ತಾ ಇಲ್ಲ.
ಹಾ ಓಕೆ,
ಅಲ್ಲಿ ಆಡ್ತಾ ಇರೋರು ಇರೋರೆಲ್ಲ ದುಡ್ಡಿರೋರೆ, ಕಲೆಗೆ ಬೆಲೆ ಕೊಡೋರು ಯಾರು ಇಲ್ಲ ಅಲ್ಲಿ.
ದುಡ್ಡಿರೋರೇನೆ. ಹ್ಮ್ ಹ್ಮ್
ಫಸ್ಟ್ ಆಫ್ ಆಲ್ ಅವರಿಗೆ ಕಲೆ ಅನ್ನೋದು ಏನಂತ ಒಂದು ಚೂರಾದ್ರೂ ಗೊತ್ತಿದ್ರೆ ಅವ್ರು ಅಲ್ಲಿ ಹೋಗಿ ಮಾಡ್ಲಿ ಸರ್.
ಹ್ಮ್ ಎಸ್, ಅಂದ್ರೆ ಈಗ ಬಿಗ್ ಬಾಸ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಬರೀ ನಾವು ಕಲೆಗಾರರನ್ನೇ ತಗೊಳಲ್ಲಪ್ಪ, ಎಲ್ಲಾ ತರ ರಂಗದವ್ರನ್ನು ಕರ್ಕೊಂತೀವಿ.
ಸರ್, ಎಲ್ಲಾ ತರ ರಂಗದಲ್ಲಿರೋರು ಕರ್ಕೊಂಡಿರ್ಬೋದು. ಇವತ್ತೊಬ್ರು ಧಾರಾವಾಹಿಯಲ್ಲಿ ಇರೋರ್ನ ಕರ್ಕೊಂಡಿರ್ಬೋದು, ಇಲ್ಲ ಕಾಮಿಡಿ ಮಾಡಿರೋರ್ನ ಕರ್ಕೊಂಡಿರ್ಬೋದು, ಇವತ್ತು ದುಡ್ಡಿರೋರ್ನ ಕರ್ಕೊಂಡಿರ್ಬೋದು.
ಹ್ಮ್ ಎಸ್
ಬಡವರು ಎಲ್ಲೋಯ್ತ ಸರ್? ಕಲೆ ಬೆಳ್ಸಕ್ಕೆ ಇರೋದೇ ರಂಗಭೂಮಿ.
ಸರ್, ರಂಗಭೂಮಿ ಅಂದಿದ ತಕ್ಷಣ ಜ್ಞಾಪಕ ಬಂತು.
ಇವತ್ತು ಒಬ್ಬರು ಸ್ಟಾರ್ ಆಗ್ಬೇಕು ಅಂದ್ರೆ ರಂಗಭೂಮಿಯಿಂದನೇ ಇವತ್ತು ಸ್ಟಾರ್ ಆಗಿರೋದು.
ಹೌದು.
ಸುದೀಪೇ ಆಗಿರ್ಬೋದು, ದರ್ಶನೇ ಆಗಿರ್ಬೋದು, ನನ್ ಬಾಸ್ ರವಿಚಂದ್ರನೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಇವತ್ತು ಬೆಳಿಬೇಕು ಅಂದ್ರೆ ರಂಗಭೂಮಿಯಿಂದನೇ ಬಂದಿರೋದು.
ಹ್ಮ್
ಅಂತ ರಂಗಭೂಮಿ ಬಣ್ಣ ಹಚ್ಚಿರೋರ್ನ ಕರ್ಕೊಂಡೋಗಿ ಅವ್ರು ಬಿಗ್ ಬಾಸ್ ಮಾಡ್ಲಿ. ಆ ಬಿಗ್ ಬಾಸ್ಗೆ ನನ್ ಕಡೆಯಿಂದ ಜೈಕಾರ.
ಎಸ್, ತಾವು ಏನಾದ್ರು ರಂಗಭೂಮಿ ಅಂದಿದ್ ಕೇಳ್ತಾ ಇದ್ದೀನಿ ನಾನು, ಏನಾದ್ರು ಒಂದ್ ಡೈಲಾಗ್ ಹೇಳ್ಬೋದಾ?
ಸರ್ ಬೇಡ ಬಿಡಿ ಸರ್, ನಾವೆಲ್ಲಾ ತರ ಮಾಡಿದೀವಿ ಬಿಡಿ ಸರ್.
ಇಲ್ಲ ಇಲ್ಲ, ಅದ್ರಲ್ಲೇನಿಲ್ಲ, ಇಲ್ಲ ಇಲ್ಲ ಇಲ್ಲ. ಯಾಕೆ ಅಂತಂದ್ರೆ ನಾಲ್ಕೈದು ಚಾನೆಲ್ಸ್ ಗಳಿದಾವೆ, ಕರ್ನಾಟಕನೇ ನೋಡ್ತಾ ಇರತ್ತೆ. ಹೇಳಿ ಡೈಲಾಗ್.
ಶಾಂತಿ ಶಾಂತಿ ಶಾಂತಿ, ಇನ್ನು ಬಿಟ್ಟಿಲ್ಲವೇ ನಿನ್ನ ಹುಚ್ಚುತನದ ಬಾಂತಿ. ಸಾಕ್ ಬಿಡಿ ಸರ್.
ಸೂಪರ್.